Because this is very necessary, the need of the hour right now.
ನಮ್ಮ ಅಜ್ಜ ಮುತ್ತಾತನ ಕಾಲದಿಂದ ಇಲ್ಲೇ ಹುಟ್ಟಿದ್ದೀವಿ, ಇಲ್ಲೇ ಬೆಳೆದಿದ್ದೀವಿ ಅನ್ನೋ.
राजा राम मोहन राय कहाँ पढ़े थे? मदरसे में पढ़े थे। अल्लामा फजल खैराबादी जो काला पानी की सजा में इंतकाल हो गया, मदरसे में पढ़े। मौलाना महमूदुल हसन माल्टा की जेल में 3 साल थे, मदरसे में पढ़े। हुसैन अहमद मदनी देश के फिर मदरसे में पढ़े। मौलाना अबुल कलाम आज़ाद, ऐसे कई लोगों के नाम गिना सकता हूं मैं आपको।
ಮುಸಲ್ಮಾನರು ಈ ದೇಶದ ನಾಗರಿಕರಲ್ವಾ? ನಾವು ನಿಮ್ಮ ಸಹೋದರರಲ್ವಾ? ದೇಶದ್ರೋಹಿ
ಯತ್ನಾಳ್ ನಿಜವಾದ ದೇಶದ್ರೋಹಿ.
ಅಂಥವ್ರು ಈ ದೇಶಕ್ಕೆ ದ್ರೋಹಿಗಳು. ಮುಂದಿನ ದಿನಗಳಲ್ಲಿ ಇವ್ರು ಏನಾದರೂ ಈ ಥರ ಮಾಡಿದರೆ ಪುನೀತ್ ಕೆರೆಹಳ್ಳಿ ಆಗಲಿ, ಯತ್ನಾಳ್ ಆಗಲಿ, ಅಂಥವ್ರಿಗೆ ಪಾಠ ಕಲಿಸ್ತೀವಿ ಅಂತೇಳಿ ಈ ಇದರಿಂದ ನಾನು ಈ ಮುಖಾಂತರ ಹೇಳಕ್ ಬಯಸ್ತೇನೆ.
ನನ್ನ ಪ್ರಶ್ನೆಯಿಂದ ತಪ್ಪಿಸ್ಕೊಳ್ಳೋದು ಸುಲಭ ಅಲ್ಲ. To the point.
ವೈಯಕ್ತಿಕ ಯಾವುದೇ ಮುಖಂಡರ ವಿಚಾರ ಮಾತನಾಡದೆ ನಮ್ಮ ಸಮುದಾಯಕ್ಕೆ ಯಾರಿಂದ ಹೇಗೆ ಏನು ಹೋರಾಟ ಮಾಡಬೇಕು, ಯಾವ ಮುಂದಿನ ದಾರಿಗಳು ಏನು ಅಂತಕ್ಕಂಥ ಬಗ್ಗೆ ಚರ್ಚೆ ಮಾಡಬೇಕು, ಭಾಷಣ ಮಾಡಬೇಕು, ಮಾತಾಡಬೇಕು. ಹೆಚ್ಚು ಮಾತಾಡಲಿಕ್ಕೆ ಅವಕಾಶ ಕೊಡದೆ ಇದ್ದರೆ ದಯವಿಟ್ಟು ಕ್ಷಮಿಸಬೇಕು. ಎರಡೆರಡು ನಿಮಿಷದಲ್ಲಿ ತಾವೆಲ್ಲ ಮುಗಿಸ್ಬೇಕು ಅಂತ ಕೇಳ್ಕೊಳ್ತಾ, ಮೊದಲಿಗೆ ನಮ್ಮ ಹಿರಿಯರಾದ ಕೆ ಮೊಹಮ್ಮದ್ರವರು ಪ್ರಾಸ್ತಾವಿಕ ನುಡಿಗಳನ್ನು ನುಡಿಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ನಿಮಗೆಲ್ಲ ಗೊತ್ತಿರುವ ಹಾಗೆ ನಮ್ಮ ಜಿಲ್ಲೆಯಲ್ಲಿ ನಾವು ಮುಸಲ್ಮಾನರು ಬಹಳಷ್ಟು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀವಿ. ಆದರೆ ನಮ್ಮ ಸಮಸ್ಯೆಗಳಿಗೆ ನಾವು ಅಂದ್ಕೊಂಡಿದ್ದ ರೀತಿಯಲ್ಲಿ, ನಾವು ಏನು ನಿರೀಕ್ಷೆ ಇಟ್ಕೊಂಡಿದ್ದೀವಿ, ಆ ಮಟ್ಟದಲ್ಲಿ ನಮಗೆ ಸ್ಪಂದನೆ ಸಿಗ್ತಾ ಇಲ್ಲ, ನಮಗೆ ಯಾರಿಂದ ಸಹಕಾರ ಸಿಗ್ತಾ ಇಲ್ಲ ಅನ್ನೋ ಒಂದು ನೋವು ನಮ್ಮ ಸಮಾಜ ಬಾಂಧವರಲ್ಲಿದೆ. ಅದಕ್ಕೋಸ್ಕರ ಎಲ್ಲರೂ ಸೇರಿ ಚರ್ಚೆ ಮಾಡಿ ಈ ವಿಚಾರವಾಗಿ ಮುಂದೆ ಏನು ಮಾಡಬೇಕು, ನಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ನಾವು ಯಾರ ಬಳಿ ಹೋಗಬೇಕು ಅನ್ನತಕ್ಕಂಥ ವಿಚಾರವಾಗಿ ಇವತ್ತು ಒಟ್ಟಾರೆಯಾಗಿ ಒಂದು ತೀರ್ಮಾನ ತಗೊಳ್ಳೋ ಉದ್ದೇಶದಿಂದ ನಾವೆಲ್ಲ ಇಲ್ಲಿ ಕರೆದಿದ್ದೇವೆ. ಇಲ್ಲಿ ಯಾವುದೇ ಪಂಗಡ ಇಲ್ಲ, ಯಾವುದೇ ಬಣ ಇಲ್ಲ, ಯಾವುದೇ ಪಕ್ಷ ಇಲ್ಲ, ಅಥವಾ ಯಾವುದೇ ಗುಂಪುಗಾರಿಕೆ ಇಲ್ಲ, ಎಲ್ಲರೂ ಒಂದೇ.
पूछा जाता है, बोलो कि तुम मुसलमान हो कि हिंदुस्तानी हो? कौन सवाल करता है? जो इस देश का गद्दार है, ब्रिटिश के एजेंट है, सावरकर के मानने वाले हैं, संघ परिवार के मानने वाले हैं, ये लोग मुसलमानों को कहते हैं कि बोलो तुम मुसलमान हो के हिंदुस्तानी हो। मैं यहाँ से आवाज देना चाहता हूँ, इस देश के ऊपर कभी भी आंच आए तो हम सबसे पहले हिंदुस्तानी है। अगर मेरे मजहब पर आंच आए तो सबसे पहले मैं मुसलमान हूँ। ये हमारी रविश है, ये हमारी ताकत है।
हम लोग यहाँ पर इस हिंदुस्तान में हैं, हमें मौका था, हमें मौका था जब हिंदुस्तान का पार्टीशन हुआ, हमें मौका था पाकिस्तान या बांग्लादेश हम जा सकते थे, लेकिन हमने नहीं, हमने चॉइस, अब बाई चांस इंडियन नहीं है हम। अब सबको मैं ये कहता हूँ, बाई चांस नहीं है, बाई चॉइस हम इंडिया में रहे हैं। वो इसलिए रहे हैं क्योंकि अजमेरी ख्वाजा रहमतुल्लाह की दरगाह जो है हमारी इस ज़मीन में है, मालिक दीनार की दरगाह केरला में है, हमारे बुजुर्ग यहाँ पर हैं, हमारे पूर्वज यहाँ पर हैं, पूरी ज़मीन में जो है यहाँ के मुसलमान दफन है। हम भी यहाँ पैदा हुए हैं, हमारी भी मिट्टी जो है इसी कब्रिस्तान में हम दफनाए जाएंगे।
ಒಂದೇ ಸಲ 500 ಮನೆ ಹೊಡೆದ್ಬಿಟ್ಟಿದ್ದಾರೆ ವಿತೌಟ್ ನೋಟಿಸ್. ಇದು ಯಾರು ಕೇಳಿ? ಆ ಕೇಳೋಕ್ಕೋಸ್ಕರ ಈ ಮುಸ್ಲಿಂ ಒಕ್ಕೂಟ ಸಮಿತಿಯನ್ನು ರಚನೆ ಮಾಡಬೇಕು ಅಂತೇಳಿ ನಾವೆಲ್ಲ ತೀರ್ಮಾನ ಮಾಡಿ ಇವತ್ತು ನಾವು ಮಾಡಿದ್ವಿ.
ಎಲ್ಲೆಲ್ಲೂ ನಮ್ಮ ಇದೇ ತಾಲೂಕು ಮಟ್ಟದಿಂದ.
ಮುಸ್ಲಿಂ ಒಕ್ಕೂಟ ಅಂತಂದರೆ ನಮ್ಮ ಸಮುದಾಯದ ಏನು ಅಭಿವೃದ್ಧಿ ಮತ್ತು ನಮ್ಮ ಸಮುದಾಯದ ಸಮಸ್ಯೆಗಳು, ಇದರ ಬಗ್ಗೆ ನಾವು ನಮ್ಮ ಸಮುದಾಯಕ್ಕೆ ಸ್ಪಂದಿಸಬೇಕು, ನಮ್ಮ ಸಮುದಾಯದ ಪರವಾಗಿ ನಾವು ಹೋರಾಟ ಮಾಡಬೇಕು, ಅವರ ಬೆಂಬಲಕ್ಕೆ ನಿಲ್ಲಬೇಕು ಅನ್ನೋ ಉದ್ದೇಶದಿಂದ ಮಾಡಿದ್ದೇವೆ. ಇವತ್ತು ಕಾರ್ಯಕ್ರಮ ಮಾಡಿದ್ದೇನು ಅಂತಂದರೆ ಒಂದು ಸಂದೇಶ ಹೋಗಬೇಕು ನಮ್ಮನ್ನು ಆಳ್ತಕ್ಕಂಥವ್ರು. ಯಾಕಂತಂದರೆ ಅವ್ರು ಏನೋ ತಿಳ್ಕೊಂಡಿದ್ದಾರೆ, ಈಗ ಅಲ್ಲಿ ಮಾತಾಡೋರು ಹೇಳಿದ್ರಲ್ಲ, ರಾಜಣ್ಣ ಅವರು ಹೇಳ್ತಾರೆ ನಿಮ್ಮ ಓಟು ಅವ್ರ ಓಟು ಎಲ್ಲಿ ಹೋಗುತ್ತೆ ಅದು ಇದು ಅಂತ, ಗೊತ್ತಾಯ್ತಲ್ಲ. ಅದಕ್ಕೆ ನಾವು ಕೂಡ ಇವತ್ತೊಂದು ಸಂದೇಶ ಕಳಿಸ್ಬಿಟ್ಟು ನಾವು ಕೂಡ ನಮಗೇನು ಇದಿಲ್ಲ, ಏನು ಅದು ಬಿಟ್ಟು ಬೇರೆ ಗತಿಲ್ಲ ಅಂತ ತಿಳ್ಕೊಬೇಡ್ರಿ. ನಾವು ಕೂಡ ನಮ್ಮದೇ ನಿರ್ಧಾರ ತಗೊಳ್ಳೋಕ್ಕೆ ನಾವು ಸ್ವತಂತ್ರರಿದ್ದೇವೆ. ನಮಗೆ ಅನ್ಯಾಯ ಆದಾಗ ನಾವು ಸಹಿಸ್ಕೊಂಡು ಎಷ್ಟು ಅಂತ ಇರಲಿಕ್ಕಾಗತ್ತೆ? ಎಲ್ಲ ರೀತಿಯಲ್ಲೂ ಅನ್ಯಾಯ ಆಗ್ತಾಯಿದೆ. ಈಗ ಉದಾಹರಣೆಗೆ ನೋಡಿ, ಗಿರಿದ್ದು ಇದು ಬಾಬಾ ಬುಡನ್ಗಿರಿ ಪಹಾಡಿಂದು ಒಂದು ಹಿಂದೆ ಕಮಿಟಿ ಮಾಡಿದರು, ನಿಮಗೆ ಗೊತ್ತಿದೆ. 10 ಜನರಲ್ಲಿ 9 ಒಂದು, ಇನ್ನೊಂದು ಒಂದು, ಅವರು ಕೂಡ ಅವ್ರ ಕಡೆಯವರೇ. ಅದನ್ನು ನಾವು ವಿರೋಧಿಸಿ ಆ ಮೀಟಿಂಗೇ ನಾವು ಹೋಗ್ತಾ ಇರಲಿಲ್ಲ, ಗೊತ್ತಾಯ್ತಲ್ಲ. ಯಾಕಂತಂದರೆ ನಾವು ಅದನ್ನು ಬ್ಯಾನ್ ಮಾಡಿ ಬಹಿಷ್ಕಾರ ಮಾಡಿದ್ದು. ಆಮೇಲೆ ಅದು ಹಾಗೇನೇ ಇತ್ತು. ಆದರೆ ನಮ್ಮ ಸರ್ಕಾರ ಬಂತು, ಬಂದ ಮೇಲೂ ಕೂಡ ಅದನ್ನು ರದ್ದು ಮಾಡಿರಲಿಲ್ಲ. ಅದು ಈಗ ಅದರ ಅವಧಿ ಮುಗಿದು ಅದು ಇದಾಗಿದೆ ಅಷ್ಟೇ, ಗೊತ್ತಾಯ್ತಲ್ಲ. ಆದರೆ ಅದರ ನಂತರ ಬೇರೆ ಕಮಿಟಿನೇ ಮಾಡಿಲ್ಲ. ಅವರಿಗೆ ಇಚ್ಛಾಶಕ್ತಿ ಇದೆಯಾ? ಇದ್ದರೆ ಅದು ಮಾಡಬೇಕಾಗಿತ್ತು. ಅದರ ಒಂದು ಸಮಸ್ಯೆ ಇಲ್ಲ, ಗೊತ್ತಾಯ್ತಲ್ಲ. ಆಮೇಲೆ ಅಲ್ಲಿ ಒಂದು ಇದು ಯಾವುದು ಫಾತಿಯ ಇದೆಲ್ಲ ಮಾಡಬೇಕಾದ್ರೆ ಅದು ಇದೆಲ್ಲ ಗೋರಿಗೆ ಇದೆಲ್ಲ ಬಟ್ಟೆ ಹಾಕಬೇಕು, ಮತ್ತು ಇದೆಲ್ಲ ಅದರ ಪ್ರಕಾರ ಎಲ್ಲ ಇದು ಮಾಡಬೇಕು ಅಂತ ಇದೆ. ಎಲ್ಲಿ ಆಗ್ತಾ ಇದೆ? ನಮಗೂ ಹಾಕಲಿಕ್ಕೆ ಬಿಡೋದಿಲ್ಲ, ಅವರು ಹಾಕೋದಿಲ್ಲ. ಈ ರೀತಿ ಎಲ್ಲ ಆಗ್ತಾ ಇದೆ. ಅದರ ಜೊತೆಗೆ ಈಗಾಗಲೇ ನಾನು ಹೇಳಿದೆ, ಎಲ್ಲಿ ಆ ಮೂಡಿಗೆರೆಯಲ್ಲಿ ನಡೆದಂಥ ಈಗ ನಮಗೆ ಪ್ರೇರಣೆ ಬಂದಿದ್ದೇ ಅದು.
ಅಲ್ಲಿ ಈ ರೀತಿ ಮಾಡಿದ್ರಿಂದ ಅವ್ರು ಮಾಡ್ತಕ್ಕಂಥ ಕೆಲಸ ನಾವೊಬ್ಬ ಶಾಸಕರಾಗಿ ಆಯ್ತಪ್ಪ ತಪ್ಪಾಯಿತು ಅಂತ ಇಟ್ಕೊಳ್ಳಿ, ಇವ್ರು ಮೀಟಿಂಗ್ ಕರೆದು ಸೇರಿಬಿಟ್ಟು ಬನ್ನಿ, ಒಂದು ಸಮಜಾಯಿಸಿ, ಏನೋ ಆಗೋಯ್ತು ಅದನ್ನೆಲ್ಲ ತಲೆಗೆ ಹಚ್ಕೋಬೇಡಿ, ಮುಂದೆ ಚೆನ್ನಾಗಿ ಹೋಗೋಣ ಒಂದು ಮಾತು ಹೇಳಿದರೆ ಅಲ್ಲಿಗೆ ಮುಗೀತಿತ್ತು. ಏನು ಬ್ಲ್ಯಾಕ್ ಮೇಲ್ ಮಾಡ್ತೀರಾ ಅದು ಇದು ಅಂತ ಕೇಳ್ತಾರೆ. ಇದು ಹೇಳುವಂಥ ಮಾತ. ಒಂದು ಪಕ್ಷದಲ್ಲಿ ಇದ್ಕೊಂಡು ನಾನು ಇವತ್ತು ಇದರಲ್ಲಿದ್ದೇನೆ ನಾಳೆ ಇದಕ್ಕೆ ಹೋಗ್ತೇನೆ ಅಂತಂದರೆ ಇವರಿಗೆ ನಿಯತ್ತಿದೆಯಾ ಇವರಿಗೆ? ಇವ್ರು ಹಾಗಾದರೆ ಯಾತಕ್ಕೆ ಬಂದಿದ್ದು? MLA ಆಗಬೇಕಷ್ಟೇ, ಪಕ್ಷ ನಿಷ್ಠೆ ಅನ್ನೋದಿಲ್ಲ ಇವರಿಗೆ. ಆದರೂ ಕೂಡ ಅವ್ರ ಮೇಲೆ ಕ್ರಮ ಕೈಗೊಂಡಿಲ್ಲ ನಮ್ಮ ನಾಯಕರು. ನಮ್ಮ ಜಿಲ್ಲಾ ಅಧ್ಯಕ್ಷರು ಹೇಳಿದ್ದು, ಮೀಟಿಂಗ್ ಕರೆದು ಅವ್ರಿಗೆ ಹೇಳಿದ್ದು, ಆಯಿತು ಮಾಡ್ತೇವೆ ಮಾಡ್ತೇವೆ ಎಲ್ಲ ಸರಿ ಮಾಡ್ತೇವೆ ಅಂತ ಬೆನ್ನು ತಟ್ಟೋದು, ಸುಮ್ಮನಿರೋದು, ಒಂದು ನಯಾ ಪೈಸೆ ಕೆಲಸ ಮಾಡಿಲ್ಲ. ಆದರೆ ಅವರನ್ನು ಬೆಂಬಲಿಸಿ ಹೇಳಿಕೆ ಕೊಟ್ಟಂಥವರಿಗೆ ಇವತ್ತು ಗೂಟದ ಕಾರ್ ಕೊಟ್ಟಿದ್ದಾರೆ, ಜಿಲ್ಲಾ ಮಟ್ಟದಲ್ಲಿ ಒಂದು ದೊಡ್ಡ ಪೋಸ್ಟ್ ಕೊಟ್ಟಿದ್ದಾರೆ. ಇದು ನಮಗೆ ನೋವಾಗುವಂಥದ್ದಲ್ವಾ?
ಸರ್, ಈಗ ಬಾಬಾ ಬುಡನ್ಗಿರಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ 2018ರಲ್ಲಿ ನಿಮ್ಮದೇ ಸರ್ಕಾರ ಇತ್ತು.
ಹಾಂ, ಹೌದು
ನಿಮ್ಮ ಸರ್ಕಾರ ಇದ್ರೂ Nagamohan Das ವರದಿ ಅನುಷ್ಠಾನಕ್ಕೆ ಬರಕ್ಕೆ ಯಾಕೆ ಬೇಡಲಿಲ್ಲ?
ಹೌದು, BJP ಬಂದಾಗ ಅರ್ಚಕರು
ನಿಮ್ಮದೇ ಸರ್ಕಾರ ಇತ್ತು.
ಅದನ್ನೇ ಅದಕ್ಕೆ ನಾವು ಹೇಳೋದು, ಅದು ನಮ್ಮ ಒಂದು ಏನು ನಮ್ಮ ಕೂಗಿಗೆ ಬೆಲೆ ಸಿಗಲಿಲ್ಲ. ನಮ್ಮ ಇದು ನಾವು ಎಲ್ಲ ಇದರಲ್ಲೂ ಕೂಡ ಮೀಟಿಂಗಲ್ಲೂ ಕೂಡ ಒತ್ತಾಯ ಮಾಡ್ತಾಯಿದ್ದು, ಮಾಡಿಲ್ಲ. ಈಗ ಅದಕ್ಕೆ ನಾವು ಇನ್ನೂ ಆ ಥರ ಮಾಡಿದರೆ ಆಗೋದಿಲ್ಲ. ನಾವಿನ್ನೂ ಎಲ್ಲದಕ್ಕೂ ರೆಡಿ. ನಾವು ನಮ್ಮ ಸಮಸ್ಯೆಯನ್ನು ಸ್ಪಂದಿಸಬೇಕು, ಅದನ್ನು ಪರಿಹರಿಸ್ಕೊಡ್ಬೇಕು. ಇಲ್ಲ ಅಂತಿದ್ರೆ ನಾವು ನಮ್ಮದೇ ನಿರ್ಧಾರವನ್ನು ನಾವು ತಗೊಳ್ತೇವೆ.
ಎಲ್ಲ ಒಂದ್ ಕಡೆ ಕಾಂಗ್ರೆಸ್ ಬಂದಿದ್ದೀರಾ, ಮುಖ್ಯ ಉದ್ದೇಶ ಏನು?
ಮುಖ್ಯ ಉದ್ದೇಶ ನಮಗೆ ನ್ಯಾಯ ದೊರಕಿಸ್ಲಿ ಅಂತ. ಪ್ರತಿಯೊಬ್ಬರು ಶಾಸಕರಾಗಲಿ ಸರ್ಕಾರ ಆಗಲಿ ನಮ್ಮ ಅಲ್ಪಸಂಖ್ಯಾತರಿಗೆ ನ್ಯಾಯ ದೊರಕಿಸ್ಲಿ ಅಂತೇಳಿ ನಾವು ಇವತ್ತು ಈ ಮುಸ್ಲಿಂ ಒಕ್ಕೂಟ ರಿಜಿಸ್ಟರ್ ಮಾಡ್ಬೇಕಂತೇಳಿ ಒಂದು ತೀರ್ಮಾನ ಮಾಡಿದ್ದೀವಿ. ಅದಕ್ಕೆ ಜನನು ಎಲ್ಲ ಇಲ್ಲಿ ಬಂದಿರೋರು ಯಾರು ದುಡ್ಡು ಕೊಟ್ಟು ಕರ್ಕೊಂಬಂದಿರೋರಲ್ಲ, ಎಲ್ಲ ಅಫಿಷಿಯಲ್ಗಳು, ಎಲ್ಲ ಎಜುಕೇಟೆಡ್ ಇದ್ದವರು ಎಲ್ಲ ಬಂದಿದ್ದರು. ನಮ್ಮ ಜನಗೆ ನಾವು ಯಾವಾಗಿಂದ ಇದು ಸ್ವಾತಂತ್ರ್ಯ ಸಿಕ್ಕಿದೆ ಆವಾಗಿಂದ ಇವಾಗಲೂ ತನಕನೂ ನಮಗೆ ಆವಾಗ ಆವಾಗ ತೊಂದರೆ ಕೊಡ್ತಾನೆ ಇದ್ದಾರೆ. ಇದನ್ನು ಬಿಟ್ಟು ನಮಗೆ ಕೈ ಕೈ ಮಿಲಾಯಿಸ್ಕೊಂಡು ಎಲ್ಲರೂ ಅವ್ರ ಜೊತೆಲಿ ತಗೊಂಡೋಗ್ಬೇಕು ಅಂತೇಳಿ ನಾವು ಎಲ್ಲ ಕಾನ್ಸೆಪ್ಟ್ ಇಟ್ಕೊಂಡಿದ್ದೀವಿ. ನಾವು ಯಾರ ವಿರುದ್ಧನೂ ಇವತ್ತು ಈ ಕಾರ್ಯಕ್ರಮ ಮಾಡಿದ್ದಲ್ಲ. ಪ್ರತಿಯೊಬ್ಬ ಈ ದೇಶದ ನಾಗರಿಕ, ಪ್ರತಿಯೊಬ್ಬ ಈ ದೇಶದ ಸಿದ್ಧಾಂತದ ಮೇಲೆ ನಡಿಬೇಕು ಅಂತೇಳಿ ನಮ್ಮ ಕಾನ್ಸೆಪ್ಟ್ ಇದೆ. ಹಾಗಾಗಿ ನಾವು ಇವತ್ತು ಜಿಲ್ಲಾ ಮುಸ್ಲಿಂ ಒಕ್ಕೂಟ ಸಮಿತಿಯನ್ನು ರಚನೆ ಮಾಡಬೇಕು ಅಂತೇಳಿ ಒಂದು ಜಲಸ ಮಾಡಿದ್ವಿ.
ನಿಮ್ಗೆ
ಇಲ್ಲಿ ರಾಜ್ಯ ಸರ್ಕಾರಕ್ಕೂ ಕೇಳ್ತೀವಿ, ಕೇಂದ್ರ ಸರ್ಕಾರಕ್ಕೂ ಹೋಗಿ ನಮ್ಮ ವಿರೋಧ ಮಾತಾಡೋದನ್ನ ಬಿಡಿ ನೀವು ಅಂತೇಳಿ ನಾವು ಅವರಿಗೂ ಒಂದು ಮನವಿ ಕೊಡ್ತೀವಿ.
ಈಗ ನಿಮ್ದು
ನೋಡಿ, ಮುಸಲ್ಮಾನರಿಗೆ ದ್ರೋಹ ಮಾಡ್ತಾ ಇದೆ ಅಂತ ಇಲ್ಲ ನಮ್ಮ ಸರ್ಕಾರ. ಅಲ್ಲಿ ತೊಗೊಂಡೋಗಿ ಇಲ್ಲಿಂದ ಏನು ಕಾನ್ಸೆಪ್ಟ್ ತೊಗೊಂಡೋಗಿ ಕೊಡ್ತಾ ಇದ್ದಾರೆ ಅದ್ರ ಮೇಲೆ ಅಲ್ಲಿ ಅವ್ರು ಬರಿತಾ ಇದ್ದಾರೆ. ಮೇನ್ ಈ ಜಿಲ್ಲೆಯ ನಾಯಕರುಗಳು ಅಲ್ಲಿ ತೊಗೊಂಡೋಗಿ ಇಂಥವ್ರಿಗೆ ಮಾಡಿ ಅಂಥೇಳಿ ಅವ್ರಿಗೇನು ಇದು ಕೊಡ್ತಾ ಇದ್ದಾರೆ, ಅದ್ರ ಮೇಲೆ ಅವ್ರು ಮಾಡ್ತಾ ಇದ್ದಾರೆ. ಅವ್ರು ಏನು ಮಾಡಬೇಕಿತ್ತು, ಒಬ್ಬರು ಇಲ್ಲಿ ನೇಮಕ ಮಾಡಿರ್ತಾರೆ ಜಿಲ್ಲಾ ಉಸ್ತುವಾರಿ, ಆ ಜಿಲ್ಲಾ ಉಸ್ತುವಾರಿಯನ್ನು ಎಲ್ಲರೂ ಜೊತೆಯಲ್ಲಿ ತಗೊಂಡು ನಡೆಸಬೇಕಿತ್ತು, ಕೇಳಿ ಮಾಡಬೇಕಿತ್ತು. ಅವ್ರು ಮಾಡಿಲ್ಲ.
ಅದನ್ನು ನಾವು ಪೂರ್ತಿ ನಮ್ಮ ಸರ್ಕಾರ ಮೇಲೆ ತಪ್ಪು ಹಾಕಂಗಿಲ್ಲ. ಯಾಕೆಂದರೆ 5 ಗ್ಯಾರಂಟಿ ಕೊಟ್ಟಿದ್ದೀವಿ ನಾವು. 5 ಗ್ಯಾರಂಟಿ ಯಶಸ್ವಿಯಾಗಿ ಹೋಗ್ತಾ ಇದೆ. ಒಬ್ಬ ನಮ್ಮ ಫ್ರೆಂಡು ಮೊನ್ನೆ ಸಿಕ್ಕಿದ್ದ, ಬಟ್ಟೆ ಹರ್ಕೊಂಡಿದ್ದ. ಒಂದೇ ಸಲ ಅವನಿಗೆ 45,000 ರೂಪಾಯಿ ಬಂತು. ಅವನು ಇಷ್ಟು ಖುಷಿಯಾಗಿ ಆಶೀರ್ವಾದ ಮಾಡ್ತಾ ಇದ್ದಾನೆ ನಮ್ಮ ಸರ್ಕಾರಕ್ಕೆ. ಅದು ನೋಡಿ ನನಗೆ ಒಂಥರ ಆಯಿತು, ನಾವು ಏನಾದ್ರು ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂತೇಳಿ. ಆ ತೀರ್ಮಾನ ತಗೊಳ್ಳೋರು ಇಲ್ಲಿಂದ ನಮ್ಮ ಜಿಲ್ಲಾ ನಾಯಕರುಗಳು. ಈಗ ಮೊನ್ನೆ ಮೊನ್ನೆ ಚುನಾವಣೆ ನಡೀತು. ಸಣ್ಣ ಸಣ್ಣ ಚುನಾವಣೆ ಅಂತೇಳಿ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ ನಮ್ಮ ಜಿಲ್ಲಾದ ನಾಯಕರು. ಆ ಸಣ್ಣ ಚುನಾವಣೆ ಆಗಲಿ, ದೊಡ್ಡ ಚುನಾವಣೆ ಆಗಲಿ, ಅದಕ್ಕೆ ಶಕ್ತಿ ತುಂಬೋ ಕೆಲಸ ನಮ್ಮ ಜಿಲ್ಲಾದ ನಾಯಕರು ಮಾಡಬೇಕು. ಅದರಲ್ಲಿ ಇವರು ತುಂಬ ನೆಗ್ಲೆಕ್ಟಾಗಿ ನಡೀತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಅದಕ್ಕೆ ಅವರು ಜನ ತೀರ್ಮಾನ ಕೊಡ್ತಾರೆ ಅವರಿಗೆ.
ಈ ಪುನೀತ್ ಕೆರೆಹಳ್ಳಿ, ಬಸವನಗೌಡ ಪಾಟೀಲ್ ಯತ್ನಾಳು, ಇನ್ನಿರ್ತಕ್ಕಂತಹ ಈ ಹಿಂದೂಪರ ಸಂಘಟನೆಯಲ್ಲಿ ಇರ್ತಕ್ಕಂಥವ್ರು ಮುಸಲ್ಮಾನರ ಬಗ್ಗೆ ಕೇವಲವಾಗಿ ಮಾತಾಡ್ತಾರೆ.
ಅಂಥವ್ರು ಈ ದೇಶಕ್ಕೆ ದ್ರೋಹಿಗಳು. ಮುಂದಿನ ದಿನಗಳಲ್ಲಿ ಇವರು ಏನಾದರೂ ಈ ಥರ ಮಾಡಿದರೆ, ಪುನೀತ್ ಕೆರೆಹಳ್ಳಿ ಆಗಲಿ, ಯತ್ನಾಳ್ ಆಗಲಿ, ಅಂಥವ್ರಿಗೆ ಪಾಠ ಕಲಿಸ್ತೀವಿ ಅಂತೇಳಿ ಈ ಒಕ್ಕೂಟದಿಂದ ನಾನು ಈ ಮುಖಾಂತರ ಹೇಳಕ್ಕೆ ಬಯಸ್ತೇನೆ.
ನನ್ನ ಪ್ರಶ್ನೆಯಿಂದ ತಪ್ಪಿಸ್ಕೊಳ್ಳೋದು ಸುಲಭ ಅಲ್ಲ. To the point.